ಹಾಯ್ ಫ್ರೆಂಡ್ಸ್, ಬನ್ನಿ ನಾವು ಇವತ್ತು ರುಚಿ ರುಚಿಯಾಗಿ ಖಾರ ಖಾರವಾಗಿ ಗ್ರೀನ್ ಚಿಲ್ಲಿ ಚಿಕನ್ ಹೇಗೆ ಮಾಡೋದು ಅಂತ ತೊಗೊಳ್ಳೋಣ. ಅದಕ್ಕೆ ನಾನು ಒಂದು ಮೀಡಿಯಮ್ ಈರುಳ್ಳಿ ತಂದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಗ್ರೀನ್ ಚಿಲ್ಲಿ ಅಂತೂ ತೊಗೊಳ್ಳೇಬೇಕು. ಒಂದು 5 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಮತ್ತು ಇನ್ನೊಂದು ಈರುಳ್ಳಿನ ಇನ್ನೊಂದು ದಪ್ಪ ಈರುಳ್ಳಿನ ಸ್ಲೈಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೇನು ಮಾಡ್ತೀನಿ ಅಂದರೆ ನಾನು ಆ ಈರುಳ್ಳಿನ ಸ್ಲೈಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಒಂದು ಬಾಣಲಿ ಒಲೆ ಮೇಲೆ ಇಟ್ಬಿಟ್ಟು ಬಾಣಲೀಲಿ ಎಣ್ಣೆ, ಬಾಣಲಿ ಕಾದ್ಮೇಲೆ ಎಣ್ಣೆ ಹಾಕ್ಬಿಟ್ಟು ಆ ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ನೋಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತೀರಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮತ್ತು ನಾನು ಏನೇನು ತೊಗೊಂಡಿದ್ದೆ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ಹಾಕ್ಕೊಂಡು, ಅಂದರೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿಲಿ ಫ್ರೈ ಮಾಡ್ಕೊಂಡಲ್ಲ ಅದು, ಮತ್ತು ಅದ್ರ ಜೊತೆಗೆ ಒಂದು 7-8 ಬಾದಾಮಿ ತೊಗೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಗ್ರೀನ್ ಚಿಲ್ಲಿ ಮಾಡೋಕ್ಕೆ ಅಂತ ಒಲೆ ಮೇಲೆ ಆಗಲೇ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ವಲ್ಲ ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ ಅದನ್ನ ಒಲೆ ಮೇಲೆ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಮತ್ತು ಈ ಥರ ತುಂಬ ಈಸಿಯಾಗಿ ಮಾಡ್ಕೋಬೋದು ಗ್ರೀನ್ ಚಿಲ್ಲಿನ. ಮತ್ತು ಅದು ನಾವು ಬಾದಾಮಿ ಹಾಕ್ತೀವಲ್ವ ಈ ಗ್ರೀನ್ ಚಿಲ್ಲಿಗೆ ತುಂಬಾ ಟೇಸ್ಟು ಬರುತ್ತೆ. ಯಾವಾಗೂ ಬರೀ ಚಿಕನ್ ಫ್ರೈನೇ ಮಾಡ್ತಾ ಇರ್ತೀವಲ್ಲ, ಅದೇ ಟೈಮಲ್ಲಿ ಇದು ಮಾಡ್ಕೊಬೋದು, ಬೇಗನೆ ಮಾಡ್ಕೊಬೋದು. ನೋಡಿ, ಈರುಳ್ಳಿ ಇವಾಗ ಕಲರೆಲ್ಲ ಚೇಂಜ್ ಆಯ್ತಿದೆ. ಇವಾಗ ನಾನು ಚಿಕನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಎಲ್ಲ ತೊಳೆದು ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಚಿಕನ್ ಹಾಕೋತಾ ಇದ್ದೀನಿ. ಆ ಚಿಕನ್ನು ಚೆನ್ನಾಗಿ ನೀರಂಶ ಎಲ್ಲ ಬಿಟ್ಟು ಈರುಳ್ಳಿ ಚಿಕನ್ನಲ್ಲಿರೋ ನೀರಂಶ ಎಲ್ಲ ಹೋಗಬೇಕು. ಅದೇ ಆ ಥರ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಮೀಡಿಯಮ್ ಉರಿ ಏನಿಲ್ಲ, ದೊಡ್ಡದಾಗೆ ಉರಿ ಕೊಟ್ಕೊಂಡು ನೋಡಿ ಇವಾಗ ಆ ಚಿಕನ್ನಲ್ಲಿರೋ ನೀರಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ನಾನು ಏನು ರುಬ್ಕೊಂಡಿದ್ವಲ್ಲ ನಾವು ಮಸಾಲೆ, ಅಂದರೆ ಈರುಳ್ಳಿ ಒಂದೇ ನಾನು ಫ್ರೈ ಮಾಡ್ಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಹಾಕಿರೋದು. ಮಿಕ್ಕಿದೆಲ್ಲ ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ನಾನು ಹಸಿದಾಗೆ ಹಾಕಿದ್ದೀನಿ. ನೋಡಿ, ಇವಾಗ ನಾವು ರುಬ್ಕೊಂಡಿರೋ ಪೇಸ್ಟ್ನೆಲ್ಲ ಹಾಕ್ಬಿಟ್ಟು ಹಂಗೆ ಚಿಕನ್ಗೆ ಮಸಾಲೆನೆಲ್ಲ ಮಿಕ್ಸ್ ಆಗೋ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅಂಟ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ನಮಗೆ ನೀರು ಬರೀ ಗ್ರೀನ್ ಚಿಲ್ಲಿ ಅನ್ನೋದನ್ನ ನಾವು ಸೈಡ್ ಡಿಶ್ಶಾಗಿ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಚಪಾತಿಗೆ, ಅನ್ನದ ಜೊತೆಗೆ, ದೋಸೆ ಜೊತೆಗೆ, ಇಲ್ಲಾಂದರೆ ಬಿರಿಯಾನಿ ಮಾಡ್ಕೋತೀವಲ್ಲ ಅವಾಗೂ ಗ್ರೇವಿ ಥರ ಯೂಸ್ ಮಾಡ್ಕೋತೀವಿ. ಅದು ನೋಡಿಕೊಂಡು ನಾವು ಅದ್ರ ಜೊತೆಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನ ಬಿರಿಯಾನಿ ಜೊತೆಗೆ ಹಾಕೊಂಡಿದ್ರಿಂದ ಸ್ವಲ್ಪ ನಂಗೆ ಗ್ರೇವಿ ಬೇಕು ಅಂತ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಪೆಪ್ಪರ್ ಫ್ರೈ, ಗರಂ ಮಸಾಲ, ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು, ಅಂದರೆ ಒಣಮೆಣ್ಸಿನ್ಕಾಯಿ ಪೌಡ್ರ್ ಇರುತ್ತಲ್ಲ ಅದನ್ನ ಆ್ಯಡ್ ಮಾಡಿಕೊಂಡು ಮತ್ತು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಇದೆಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ನಮ್ಗೆ ಸೈಡ್ ಡಿಶ್ ಹಾಕಿದ್ರೆ ಇಷ್ಟೇ ಸಾಕು, ನೀರು ಆ್ಯಡ್ ಮಾಡೋಂಗಿಲ್ಲ. ನಂಗೆ ಗ್ರೇವಿ ಥರ ಬೇಕಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಬಿರಿಯಾನಿಗೆ ಗ್ರೇವಿ ಥರ ನಾನು ಮಾಡ್ಕೋತಾ ಇರೋದು. ಹಾಗಾಗಿ ನಾನು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ವಾಟರ್ನ ಇನ್ನೊಂದು ಸ್ವಲ್ಪ ಇವಾಗ ಮಸಾಲೆ ಎಲ್ಲ ಆರಿಸಿದ್ವಲ್ಲ ಅದೇ ಜಾರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ಮಸಾಲೆ ಎಲ್ಲ ಚೆನ್ನಾಗಿ ಕಲಸಿ ಆ ನೀರಲ್ಲಿ ಇವಾಗ ನೋಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೀರೆಲ್ಲ ಇನ್ನೊಂದು ಸ್ವಲ್ಪ ನಾನು ಜಾಸ್ತಿ ಆ್ಯಡ್ ಮಾಡಿಕೊಂಡೆ. ಅದೆಲ್ಲ ಚೆನ್ನಾಗಿ ಬೇಯೋಕೆ ಒಂದು 10 ನಿಮಿಷ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಗ್ರೀನ್ ಚಿಲ್ಲಿ ರೆಡಿಯಾಗಿದೆ.